ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ನಾಡಿನ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತೊಂದು ಹೊಸ ಸಂಚಿಕೆಯನ್ನು ತಂದಿದ್ದೇನೆ. ಸೊ ಆ ಸಂಚಿಕೆಯಲ್ಲಿ ಪಿಯು ಉಪನ್ಯಾಸಕರ ಖಾಲಿ ಇರುವಂತಹ ಹುದ್ದೆಗಳ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೇನೆ. ಈ ಒಂದು ಸಂಚಿಕೆಯಲ್ಲಿ ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಸೊ ನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ, ಹದಿನೆಂಟನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವರಿಗೆ ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಅಲ್ಲಿಂದ ಮಾಹಿತಿಯನ್ನು ಪಡೆದುಕೊಳ್ಳಲಾಗಿದೆ. ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರ ಮಾಹಿತಿಯ ಪ್ರಕಾರ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಸೊ ಉಲ್ಲೇಖಿತ ಪತ್ರದಲ್ಲಿ ಸಲ್ಲಿಸಿರುವ ಅರ್ಜಿಗಳ ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದರ ಅಡಿಯಲ್ಲಿ ಪರಿಶೀಲನೆ ಮಾಡಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಉಪನ್ಯಾಸಕ ವೃಂದದ ವಿಷಯವಾರು ಮಂಜೂರಾದ ಹುದ್ದೆಗಳ ಹುದ್ದೆಗಳು ಹಾಗೂ ಖಾಲಿ ಇರುವ ಹುದ್ದೆಗಳ ವಿವರಗಳನ್ನು ಈ ಕೆಳಗಿನಂತೆ ಕೊಡಲಾಗಿದೆ. ಸೊ ಇಲ್ಲಿ serial number, subject name, sanction post, vacancy, ಎಷ್ಟು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಸೊ ಪಿಯು ಉಪನ್ಯಾಸಕರು ವಿಷಯ ಒಂದು ಒಂದೊಂದು ವಿಷಯದ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದೇನೆ. ಸೊ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡ ಉಪನ್ಯಾಸಕರ ಹುದ್ದೆಗಳ ಸೊ ಒಟ್ಟು ಸೊ ಸ್ಯಾಂಕ್ಷನ್ ಮಂಜೂರಾದ ಹುದ್ದೆಗಳು ಸೊ ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂದು ಹುದ್ದೆಗಳು ಮಂಜೂರಾತಿ ಆದಂಥ ಹುದ್ದೆಗಳು. ಈಗ ಖಾಲಿ ಇರುವಂಥ ವೇಕೆನ್ಸಿಗಳು ಎಷ್ಟಿದೆ ಅಂದರೆ ಆರುನೂರ ಮೂವತ್ತೊಂಬತ್ತು ವೇಕೆನ್ಸಿಗಳು ಖಾಲಿ ಇದೆ. ಸೊ ಮುಂಬರುವ ದಿನಮಾನಗಳಲ್ಲಿ ಸಹ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಿ ಸೊ ಆ ವೇಕೆನ್ಸಿಗಳನ್ನು ಫಿಲ್ ಮಾಡ್ಕೋಬಹುದು. ಅದೇ ರೀತಿ ಇಂಗ್ಲೀಷ್ ವಿಷಯದಲ್ಲಿ ಹದಿನಾಲ್ಕುನೂರ ಮೂವತ್ತೆಂಟು ಅಂದರೆ ಒಂದು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳ ಸ್ಯಾಂಕ್ಷನ್ ಪೋಸ್ಟ್ ಅಂದರೆ ಮಂಜೂರಾದ ಹುದ್ದೆಗಳಿದ್ದಾವೆ. ಇದರಲ್ಲಿ ವೇಕೆನ್ಸಿ ಅಂದರೆ ಖಾಲಿ ಇರುವಂಥ ಹುದ್ದೆಗಳು ಐದುನೂರ ನಲವತ್ತ್ಮೂರು ಹುದ್ದೆಗಳು ಇನ್ನೂ ಖಾಲಿ ಉಳಿದಿವೆ. ಅವುಗಳ ನೇಮಕಾತಿಯ ಪ್ರಕ್ರಿಯೆ ಕೂಡ ಮುಂದಿನ ದಿನಮಾನಗಳಲ್ಲಿ ಆಗ್ತಾ ಇದೆ. ಸೊ ಅದೇ ರೀತಿ ಹಿಂದಿ ಹಿಂದಿಯಲ್ಲಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಅಂದರೆ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ತೊಂಬತ್ತೈದು, ಆದರೆ ಖಾಲಿ ಇರುವಂಥ ಹುದ್ದೆಗಳು ನಲವತ್ತು ಹುದ್ದೆಗಳು ಖಾಲಿ ಇದೆ. ಅದೇ ರೀತಿ ತೆಲುಗು ತೆಲುಗಿನಲ್ಲಿ ಒಂದು ಸ್ಯಾಂಕ್ಷನ್ ಪೋಸ್ಟ್ ಇದೆ, ಆದರೆ ಯಾವುದೇ ರೀತಿಯ ವೇಕೆನ್ಸಿಗಳಿಲ್ಲ. ಮರಾಠಿ ಸೊ ಏಳು ಸೊ ಸ್ಯಾಂಕ್ಷನ್ ಪೋಸ್ಟ್ ಇದೆ, ಸೊ ಖಾಲಿ ಇರುವಂಥ ಹುದ್ದೆ ಕೇವಲ ಎರಡು. ಅದೇ ರೀತಿ ಉರ್ದು ವಿಷಯ ಸೊ ಸ್ಯಾಂಕ್ಷನ್ ಪೋಸ್ಟು ಅಂದರೆ ಮಂಜೂರಾದ ಹುದ್ದೆಗಳು ಎಂಬತ್ತೊಂದು, ಸೊ ಈಗ ವೇಕೆನ್ಸಿ ಇರೋದು ಐವತ್ನಾಲ್ಕು ವೇಕೆನ್ಸಿಗಳಿದ್ದಾವೆ.
ಅದೇ ರೀತಿ ಸಂಸ್ಕೃತ, ಸಂಸ್ಕೃತದಲ್ಲಿ ನಲವತ್ತ್ನಾಲ್ಕು ಸ್ಯಾಂಕ್ಷನ್ ಪೋಸ್ಟ್ಗಳಿದ್ದಾವೆ. ಇನ್ನು ಫಿಲ್ ಆಗಬೇಕಾಗಿರೋದು ಇಪ್ಪತ್ತು ಪೋಸ್ಟ್ಗಳು ಫಿಲ್ ಆಗುತ್ತೆ, ಖಾಲಿ ಇರುವಂಥ ಹುದ್ದೆಗಳು ಇಪ್ಪತ್ತು. ಸೊ ಅದೇ ರೀತಿ ಹಿಸ್ಟ್ರಿ ಹದಿಮೂರು ನೂರ ಅರವತ್ತೊಂದು ವೇಕೆನ್ಸಿಗಳು ಮಂಜೂರಾಗಿದೆ. ಅದರಲ್ಲಿ ಖಾಲಿ ಇರುವಂಥ ಹುದ್ದೆ ಐದುನೂರ ಮೂವತ್ತೈದು ಹುದ್ದೆಗಳು ಖಾಲಿ ಇದ್ದಾವೆ ಹಿಸ್ಟ್ರಿಯಲ್ಲಿ. ಅದೇ ರೀತಿ ಎಕನಾಮಿಕ್ಸು ಹದಿಮೂರು ನೂರ ಅರವತ್ತೆರಡು ಅಂದರೆ ಒಂದು ಸಾವಿರದ ಮುನ್ನೂರ ಅರವತ್ತೆರಡು ವೇಕೆನ್ಸಿಗಳು ಸ್ಯಾಂಕ್ಷನ್ ಅಂದರೆ ಮಂಜೂರಾಗಿದ್ದಾವೆ. ಅದರಲ್ಲಿ ಆರುನೂರ ಇಪ್ಪತ್ತು ವೇಕೆನ್ಸಿಗಳು ಸೊ ಇಲ್ಲಿ ಅರ್ಥಶಾಸ್ತ್ರ ಅಂದರೆ ಎಕನಾಮಿಕ್ಸಲ್ಲಿ ಖಾಲಿ ಇರುವಂಥ ಹುದ್ದೆ ಮಾಹಿತಿ. ಸೊ ಅದೇ ರೀತಿ ಲಾಗಿಕ್ ಅಂತ ಹೇಳಿದೆ. ಸೊ ಅದರಲ್ಲಿ ಐದು ಹುದ್ದೆಗಳು ಸ್ಯಾಂಕ್ಷನ್ ಆಗಿದೆ. ಸೊ ಅಲ್ಲಿ ವೇಕೆನ್ಸಿ ಮೂರು ವೇಕೆನ್ಸಿ ಇದೆ. ಅದೇ ರೀತಿ ಜಿಯೋಗ್ರಫಿ ಭೂಗೋಳಶಾಸ್ತ್ರ ಒಂದು ನೂರ ಐವತ್ತೈದು ವೇಕೆನ್ಸಿಗಳ ಸ್ಯಾಂಕ್ಷನ್ ಮಂಜೂರಾದ ಹುದ್ದೆಗಳಿದ್ದಾವೆ. ಸೊ ಖಾಲಿ ಇರುವಂಥ ಹುದ್ದೆಗಳು ಅರವತ್ತ್ನಾಲ್ಕು. ಸೊ ಮ್ಯೂಸಿಕ್ ಹಿಂದೂಸ್ತಾನಿ ಸೊ ಮಂಜೂರಾದ ಹುದ್ದೆ ಎರಡು, ಸೊ ವೇಕೆನ್ಸಿ ಇರೋದು ಎರಡು. ಬಿಸ್ನೆಸ್ ಸ್ಟಡೀಸು ಸಾವಿರದ ಅರವತ್ತ್ಮೂರು ವೇಕೆನ್ಸಿಗಳು ಮಂಜೂರಾಗಿದ್ದಾವೆ. ಅದರಲ್ಲಿ ಐದುನೂರ ಅರವತ್ತೊಂಬತ್ತು ವೇಕೆನ್ಸಿಗಳು ಇನ್ನೂ ಖಾಲಿ ಇದ್ದಾವೆ. ಸೋಷಿಯಾಲಜಿ ಒಂದು ಸಾವಿರದ ಒಂದುನೂರ ಎಂಬತ್ತ್ಮೂರು ಹುದ್ದೆಗಳು ಸೊ ಮಂಜೂರಾತಿಯಾಗಿವೆ. ಐದುನೂರ ನಲವತ್ತೇಳು ವೇಕೆನ್ಸಿಗಳು ಇನ್ನೂ ಖಾಲಿ ಇವೆ. ಆ ಒಂದು ನೇಮಕಾತಿ ಪ್ರಕ್ರಿಯೆ ನಡೀತಾ ಇದೆ ಮುಂದಿನ ದಿನಮಾನಗಳಲ್ಲಿ. ಪೊಲಿಟಿಕಲ್ ಸೈನ್ಸ್ ಒಂದು ಸಾವಿರದ ಎರಡುನೂರ ಎಪ್ಪತ್ತ ಐದು ವೇಕೆನ್ಸಿಗಳು ಸೊ ಮಂಜೂರಾಗಿವೆ. ಅದರಲ್ಲಿ ಖಾಲಿ ಇರುವಂಥ ಹುದ್ದೆ ಸೊ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳು ಖಾಲಿ ಇದ್ದಾವೆ. ಅದು ಮುಂಬರುವ ದಿನಮಾನಗಳಲ್ಲಿ ಆ ಒಂದು ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ. ಸ್ಟ್ಯಾಟಿಸ್ಟಿಕ್ಸ್ ಸೊ ಮಂಜೂರಾಗಿರ್ತಕ್ಕಂಥ ಅಂದರೆ ಸ್ಯಾಂಕ್ಷನ್ ಪೋಸ್ಟ್ ಅಂದರೆ ಎರಡಿದ್ದಾವೆ. ಅದರಲ್ಲಿ ಒಂದು ವೇಕೆನ್ಸಿ ಮಾತ್ರ ಸಂಖ್ಯಾಶಾಸ್ತ್ರದಲ್ಲಿದೆ. ಸೈಕಾಲಜಿ, ಸೈಕಾಲಜಿಯಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಒಂದು, ಸೊ ಯಾವುದೇ ರೀತಿಯ ವೇಕೆನ್ಸಿ ಸೈಕಾಲಜಿಯಲ್ಲಿ ಇಲ್ಲ. ಅದೇ ರೀತಿ ಫಿಸಿಕ್ಸು, ಫಿಸಿಕ್ಸಲ್ಲಿ ಎಂಟು ನೂರ ಇಪ್ಪತ್ತಾರು ವೇಕೆನ್ಸೀಸ್ಗಳಿದ್ದಾವೆ. ಸೊ ಖಾಲಿ ಇರುವಂಥ ವೇಕೆನ್ಸಿಗಳು ಸೊ ಎರಡು ನೂರ ನಲವತ್ತೇಳು ವೇಕೆನ್ಸಿಗಳು ಮಾತ್ರ. ಸೊ ಆದರೆ ಮಂಜೂರಾದ ಹುದ್ದೆಗಳಲ್ಲಿ ಎಂಟುನೂರ ಇಪ್ಪತ್ತಾರು ಹುದ್ದೆಗಳು ಮಂಜೂರಾಗಿವೆ. ಆದರೆ ಅದರಲ್ಲಿ ಎಲ್ಲ ಫಿಲ್ ಆಗಿರೋದು ಎರಡುನೂರ ನಲವತ್ತೇಳು ವೇಕೆನ್ಸಿಗಳು ಮಾತ್ರ ಸೊ ಫಿಸಿಕ್ಸಲ್ಲಿದ್ದಾವೆ. ಅದೇ ರೀತಿ ಕೆಮಿಸ್ಟ್ರಿ, ಕೆಮಿಸ್ಟ್ರಿಯಲ್ಲಿ ಎಂಟುನೂರ ಮೂವತ್ತೊಂದು ಸೊ ಸ್ಯಾಂಕ್ಷನ್ ಪೋಸ್ಟ್ ಇದೆ, ಅಂದರೆ ಮಂಜೂರಾದ ಹುದ್ದೆಗಳಿದ್ದಾವೆ. ಅದರಲ್ಲಿ ವೇಕೆನ್ಸಿ ಇರೋದು ಎರಡುನೂರ ಮೂವತ್ತ್ನಾಲ್ಕು ವೇಕೆನ್ಸಿಗಳಿದ್ದಾವೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ ಏಳ್ನೂರ ತೊಂಬತ್ತೆಂಟು, ಸೊ ಖಾಲಿ ಇರುವಂಥ ಹುದ್ದೆಗಳು ಏಳ್ನೂರ ನಲವತ್ತೈದು. ಬಯಾಲಜಿ ಸೊ ಎಂಟುನೂರ ಇಪ್ಪತ್ತು ವೇಕೆನ್ಸಿಗಳು ಸ್ಯಾಂಕ್ಷನ್ ಅಂದರೆ ಮಂಜೂರಾಗಿದೆ. ಸೊ ಮುನ್ನೂರ ಅರವತ್ತ್ನಾಲ್ಕು ವೇಕೆನ್ಸಿಗಳನ್ನು ತುಂಬಬೇಕಾಗಿದೆ ಸೊ ಬಯಾಲಜಿಯಲ್ಲಿ. ಜಿಯಾಲಜಿಯಲ್ಲಿ ಒಂದು ವೇಕೆನ್ಸಿ ಸ್ಯಾಂಕ್ಷನ್, ಸೊ ಅದು ವೇಕೆನ್ಸಿ ಒಂದು ವೇಕೆನ್ಸಿ ಏನಾಗಿದೆ ಅಂದರೆ ಖಾಲಿ ಇದೆ. ಸೊ ಅದು ಮುಂದಿನ ದಿನಮಾನಗಳಲ್ಲಿ ಸೊ ತುಂಬ್ಕೋಬೋದು. ಎಲೆಕ್ಟ್ರಾನಿಕ್ಸ್ ಸೊ ಸ್ಯಾಂಕ್ಷನ್ ಪೋಸ್ಟ್ ಇಪ್ಪತ್ತು, ಸೊ ಅಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಹನ್ನೆರಡು. ಅದೇ ರೀತಿ ಕಂಪ್ಯೂಟರ್ ಸೈನ್ಸು ಸೊ ಮೂವತ್ತ್ನಾಲ್ಕು ಹುದ್ದೆಗಳು ಸ್ಯಾಂಕ್ಷನ್ ಇದ್ದಾವೆ. ಅದರಲ್ಲಿ ಸೊ ವೇಕೆನ್ಸಿ ತುಂಬ್ಕೋಬೇಕಾಗಿರೋಂಥ ವೇಕೆನ್ಸಿ ಇಪ್ಪತ್ತ ಎರಡು. ಅದೇ ರೀತಿ ಎಜುಕೇಷನ್ ಅರವತ್ತೇಳು ವೇಕೆನ್ಸಿಗಳು ಸೊ ಮಂಜೂರಾದ ವೇಕೆನ್ಸಿಗಳು ಅಂದರೆ ಸ್ಯಾಂಕ್ಷನ್ ವೇಕೆನ್ಸಿ. ಸೊ ಈಗ ಖಾಲಿ ಇರುವಂಥ ವೇಕೆನ್ಸಿ ಹದಿನೇಳು ವೇಕೆನ್ಸಿ ಇದೆ. ಹೀಗೆ ಸೊ ಪಿಯು ಉಪನ್ಯಾಸಕರ ಸೊ ನೇಮಕಾತಿ ಮುಂದಿನ ದಿನಮಾನಗಳಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಈ ವೇಕೆನ್ಸಿಗಳ ಒಂದು ಮಾಹಿತಿಯನ್ನು ನಾನು ಸೊ ಎಲ್ಲ ಪಿಯು ಉಪನ್ಯಾಸಕರ ಪರೀಕ್ಷೆಗಾಗಿ ತಯಾರಿ ಮಾಡಿಕೊಳ್ತಿರುವಂತಹ, ತಯಾರಿಯನ್ನು ಮಾಡದೇ ಇರುವಂತಹ ಸೊ ಎಲ್ಲ ಸ್ಪರ್ಧಾರ್ಥಿಗಳಿಗೆ ತಿಳಿಸುವುದೇನೆಂದರೆ, ಮುಂಬರುವ ದಿನಮಾನಗಳಲ್ಲಿ ಈ ಇಲ್ಲಿ ನಾನು ತಿಳಿಸಿರ್ತಕ್ಕಂಥ ಹುದ್ದೆಗಳ ಪ್ರಕಾರ ಸೊ ಇನ್ನೂ ಆರು ತಿಂಗಳಲ್ಲಿ ಈ ಒಂದು ನೇಮಕಾತಿಯ ಪ್ರಕ್ರಿಯೆ ನಡೀತಾ ಇದೆ. ಆದ್ದರಿಂದ ಪಿಯು ಉಪನ್ಯಾಸಕರ ಹುದ್ದೆಗೆ ಆಯ್ಕೆಯಾಗಲು ಬಯಸುವವರು ಸೊ ಇದಕ್ಕೆ ಬೇಕಾದಂತಹ ವಿಷಯ ಪಠ್ಯಕ್ರಮವನ್ನು ತೆಗೆದುಕೊಂಡು ಈಗಲಿಂದಲೇ ಆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ಮಾಡಿಕೊಂಡರೆ ಮುಂಬರುವ ದಿನಮಾನಗಳಲ್ಲಿ ಈ ಒಂದು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆದುಕೊಂಡು ಈ ಹುದ್ದೆಯನ್ನು ನಿಮ್ಮದಾಗಿಸಿಕೊಳ್ಳಿಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಯಾಕಂದರೆ ವೇಕೆನ್ಸಿಗಳು ತುಂಬ ಕಡಿಮೆ ಇದೆ. ಯಾಕಂದರೆ ಈಗ ಸರ್ಕಾರ ಸೊ ಕಳೆದ ಸುಮಾರು ದಿನಗಳಿಂದ ಸೊ ಪಿ ಯು ಉಪನ್ಯಾಸಕರ ಒಂದು ನೇಮಕಾತಿಯ ಪ್ರಕ್ರಿಯೆಗಳನ್ನು ಮಾಡ್ತಾ ಹೋಗಿದೆ. ಸೊ ಹಾಗಾಗಿ ಮುಂಬರುವ ದಿನ ದಿನಮಾನಗಳಲ್ಲಿ ವೇಕೆನ್ಸಿಗಳು ಕಡಿಮೆ ಆಗುತ್ತೆ. ಹಾಗಾಗಿ ಈಗ ಒಂದು ಸುವರ್ಣ ಅವಕಾಶ ನಿಮಗಾಗಿ ಬಂದಿದೆ. ಹಾಗಾಗಿ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಅಂತ ಹೇಳ್ತಾ, ಸೊ ಇಲ್ಲಿವರೆಗೂ ನಾನು ಹೇಳಿರ್ತಕ್ಕಂಥ ವಿಷಯ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು Doctor Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ನನ್ನ ಚಾನಲ್ ಮೂಲಕ ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರಿ ಮಾಡತಕ್ಕಂತಹ ಸೊ ಎಲ್ಲ ವಿಷಯಗಳ ವಿವರಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳಿದ್ದೇನೆ. ಇದರ ಸದುಪಯೋಗವನ್ನು ಪಡಿಸಿಕೊಂಡು ಮುಂಬರುವ ದಿನಮಾನಗಳಲ್ಲಿ ನಡೆಯುವಂಥ ಪರೀಕ್ಷೆಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ ನಿಮಗೆ ಸಹಾಯಕಾರಿಯಾಗಲಿದೆ ಅಂತ ಹೇಳ್ತಾ ಸೊ ಇವತ್ತಿನ ಕ್ಲಾಸಿಗೆ ಧನ್ಯವಾದ.